Hi friends, good morning. Welcome back to my YouTube channel Aishwarya all in one videos. Friends, ಈಗ ಬೆಳಗ್ಗೆ 7 ಗಂಟೆ ಆಗಿತ್ತು. ಸೊ ಈ ವೆದರಿಗೆ ಈ ಬೇಗನೆ ಎದ್ದೇಳೋಕ್ಕಾಗಲ್ಲ, ತುಂಬಾ ಚಳಿ ಇರುತ್ತೆ. ಹಾಗಾಗಿ 7 ಗಂಟೆಗೆ ಎದ್ದಿದ್ದೀನಿ ನಾನು. 7 ಗಂಟೆಗೆ ಎದ್ದು ಆ್ಯಸ್ ಯೂಶುವಲ್ ಬಿಸಿನೀರು ಕುಡಿಯುವಂಥದ್ದು. ಒಂದು ಲೋಟ ಬಿಸಿನೀರು ಕಾಯಿಸಿ, ಅಂದರೆ ತುಂಬ ಬಿಸಿ ಏನು ಮಾಡಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನೀರನ್ನ ಕುಡಿಯೋದು. ಫ್ರೆಂಡ್ಸ್, ಮತ್ತು ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ನನಗೆ ಯೂಟ್ಯೂಬ್ ಚಾನಲ್ನ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಒಂದು ಕಾಲ್ ಬಂದಿತ್ತು. ಬೇರೆ ಯಾರೂ ಅಲ್ಲ, ಅವರು ನಮ್ಮ ಹತ್ರದವರೇ, ಬಟ್ ನನ್ನ ಹೆಸರು ಹೇಳಲ್ಲ. ಮತ್ತು ಯಾಕೆ ನನ್ನ ಹೆಸರು ಹೇಳಿದೆ ಅಂತ ಕೇಳಿದ್ರೆ ಮತ್ತೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹೆಸರು ಹೇಳೋದಿಲ್ಲ. ಬಟ್ ಅವು ನೆಕ್ಸ್ಟ್ ಪರ್ಮಿಷನ್ ಏನಾದ್ರು ಕೊಟ್ಟರೆ ಹೇಳ್ತೀನಿ. ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು, ಇದೆಲ್ಲ ಬೇಕಾ ನಮಗೆ ಅಂತ ಕೇಳಿದ್ರು. ಸೊ ಅದಕ್ಕೆ ನಂಗೆ ತುಂಬಾ ಬೇಜಾರಾಯಿತು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು ತಪ್ಪಾ ಸರಿನಾ ಅಂತ ನನಗೆ ಒಂಥರ ಯೋಚನೆ ಮಾಡೋ ಥರ ಆಯಿತು. ಹಾಗೆ ತಕ್ಷಣಕ್ಕೆ ನಾನು ನಮ್ಮ ಅಮ್ಮಂಗೆ ಕಾಲ್ ಮಾಡಿದೆ, ನಮ್ಮ ಅಪ್ಪ ಅಮ್ಮಂಗೆ. ನಮ್ಮಪ್ಪ ಮಲ್ಕೊಂಡಿದ್ರು ಅನಿಸುತ್ತೆ, ನಮ್ಮಮ್ಮ ಮಾತಾಡಿದ್ರು. ಆವಾಗ ಕೇಳಿದೆ ನಮ್ಮಮ್ಮಂಗೆ, ನಾನು ಯೂಟ್ಯೂಬ್ ಚಾನಲ್ ಮಾಡ್ತಿರೋದ್ರ ಬಗ್ಗೆ ಕೇಳಿದಕ್ಕೆ ಅವರು ನಾನು ಮಾಡ್ತಿರೋದು ಸರಿನಾ ಏನು ಅಂತ ಹೇಳಿದ್ರು. ಅಂದರೆ ಖುಷಿ ಆಯಿತು ಅವ್ರು ಹೇಳಿದ್ದು ನೋಡಿ ಆ್ಯಕ್ಚುಲಿ. ಬಟ್ ಅವ್ರಿಗೂ ಅಷ್ಟಕ್ಕೊಂದೆಲ್ಲ ಯೂಟ್ಯೂಬ್ ಬಗ್ಗೆ ಜ್ಞಾನ ಇಲ್ಲ, ಗೊತ್ತಿಲ್ಲ, ಈ ಸೋಷಿಯಲ್ ಮೀಡ್ಯಾಗಳೇ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ನಂದು ಒಂದು ಎರಡೇನೋ ವೀಡಿಯೋ ನೋಡಿದಾರಷ್ಟೇ. ಹಾಗಾಗಿ ಹೇಳಿದ್ರು, ಇಲ್ಲ ನೀನು ಮನೇಲಿ ಕುತ್ಕೊಂಡು ಮತ್ತೇನು ಮಾಡ್ತೀಯಾ, ಮಕ್ಕಳು ಕೂಡ ಚಿಕ್ಕವರಿದ್ದಾರೆ, ಮನೇಲಿ ನೋಡ್ಕೊಳ್ಳೋಕ್ಕೂ ಸಹ ಯಾರಿಲ್ಲ, ಮತ್ತು ಎಲ್ಲೂ ಕೆಲಸಕ್ಕೆ ಹೊರಗಡೆ ಹೋಗೋಕ್ಕಾಗಲ್ಲ, ಹಾಗಾಗಿ ಇದಾದರೂ ಮಾಡು, ನಿನಗೆ ಅದರಿಂದ ಉಪಯೋಗ ಆಗುತ್ತೆ ಅಂದರೆ ಅನುಕೂಲ ಆಗುತ್ತೆ ಅಂತಂದರೆ ಮಾಡು ಅಂತ ಹೇಳಿದ್ರು. ಅವ್ರ ಮಾತು ಕೇಳಿ ನನಗಂತೂ ತುಂಬಾ ಖುಷಿ ಆಯಿತು. ಆಮೇಲೆ ಅವರಿಗೆ thank you so much ಅಂತ ಹೇಳ್ತೀನಿ. ಅವ್ರಿಗೆ ಅಷ್ಟು ಗೊತ್ತಿಲ್ಲದೆ ಇದ್ದರು ಅವ್ರು ನಮ್ಮ ಥರ ದಡ್ಡರಾಗಬೇಡ್ರಿ, ಏನಾದ್ರು ನಿಮ್ಮ ಜೀವನಕ್ಕೆ ಒಂದು ಅನುಕೂಲ ಆಗೋ ಥರ ಮಾಡಿಕೊಡ್ರಿ ಅಂತಲೇ ಹೇಳಿದ್ರು. ಅದು ಖುಷಿ ಆಯಿತು. ನಾನು ಅಂದ್ಕೊಂಡೆ ಈ ಥರ ಎಲ್ಲ ಹೇಳಲ್ಲ ನಮ್ಮಮ್ಮ, ಇಲ್ಲ ಅವ್ರು ಹೇಳಿದ್ದೆ ಸರಿ ಅಂತ ಹೇಳುತ್ತೆ ಅಂತ ಅಂದ್ಕೊಂಡೆ. ನಮ್ಮಮ್ಮ ನನಗೆ ಸಪೋರ್ಟ್ ಮಾಡಿದ್ದು ನೋಡಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನನಗೆ. ಹಾಗೆ ಮಕ್ಕಳು ಕೂಡ ಇನ್ನು ಮಲ್ಕೊಂಡಿದ್ರು 7 ಗಂಟೆ. ಇಷ್ಟು ಬೇಗ ಏನು ಎಬ್ಸೋಕ್ಕೆ ಹೋಗಲ್ಲ ನಾನು. ಒಂದು 7:30 8 ಗಂಟೆ, ಅವರು ಎದ್ದೇಳೋದೇ 8 ಗಂಟೆ ಆಗಿಬಿಡುತ್ತೆ. ಆಮೇಲೆ ಎಬ್ಸೋದು ಅವ್ರನ್ನ, ಸ್ಕೂಲಿಗೆ ರೆಡಿ ಮಾಡಬೇಕಲ್ಲ ಅದಕ್ಕೋಸ್ಕರ. ಹಾಗೆ ನಾನು 50 ಸಬ್ಸ್ಕ್ರೈಬರ್ ಆದಮೇಲೆ ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಯಾರು ಇನ್ನೂ 50 ಆಗಿಲ್ಲ, ನಾನು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ 50 ಸಬ್ಸ್ಕ್ರೈಬರ್ಸ್ ಆಗಿಲ್ಲ. ಪ್ಲೀಸ್ ಯಾರಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಯಾಕಂದರೆ ಈಗ 30 ಏನೋ ಇದೆ ಸಬ್ಸ್ಕ್ರೈಬರ್ಸು, ಈಗ ಇನ್ನೂ ಒಂದು 20 ಆಗಬೇಕು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 20, 50 ಕಂಪ್ಲೀಟ್ ಆದಮೇಲೆ ನಾನು ಲೈವ್ ಬರ್ತೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈಗ ಸಿಂಪಲಾಗಿ ಹಂಗೆ ನಾನು ಯಾವಾಗಲೂ ಹೇರ್ ಸ್ಟೈಲ್ ಮಾಡ್ಕೊತೀನಲ್ಲ, ಈ ಹೇರ್ ಸ್ಟೈಲು ತುಂಬ ಚೆನ್ನಾಗಿ ಆಗುತ್ತೆ. ಯಾಕಂದರೆ ಫ್ರೀ ಹೇರ್ ಬಿಟ್ಟರೆ, ಯಾಕೆ ನಾನು ಇದು ಸ್ಟೆಪ್ ಕಟ್ ಮಾಡಿಸಿದ್ದೀನಲ್ಲ, ಹಾಗಾಗಿ ಈ ಥರ ಹೇರ್ ಸ್ಟೈಲು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾನು ಸಿಂಪಲಾಗಿ ಅವಲಕ್ಕಿ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ಕಳಿಸ್ತೀನಿ. ಆಮೇಲೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಮಕ್ಕಳನ್ನೆಲ್ಲ ಕಳಿಸಿ ತಿಂಡಿ ತಿನ್ನಿಸಿ ಅವರಿಗೆ ವ್ಯಾನಿಗೆ ಬಿಟ್ಟು ಬಂದೆ. ಫ್ರೆಂಡ್ಸ್, ನಾಳೆ ಏನಾದರೂ ನಾನು ನಮ್ಮ ಅಮ್ಮನ ಮನೆ ಹತ್ರ ಹೋದರೆ ಅವ್ರ ಹತ್ರನೇ ಯೂಟ್ಯೂಬ್ ಚಾನಲ್ ಬಗ್ಗೆ ಅಥವಾ ನಾನು ಚಾನಲ್ ಮಾಡಿರೋ ಬಗ್ಗೆ ಏನು ಒಪಿನಿಯನ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಲೈವಲ್ಲೇ ಕೇಳಿಸ್ತೀನಿ. ಯಾಕಂದರೆ ಗೊತ್ತಿಲ್ಲ, ಕ್ಯಾಮ್ರಾ ಮುಂದೆ ಅವ್ರು ಬರ್ತಾರೆ ಏನೋ ಗೊತ್ತಿಲ್ಲ ನನಗೆ. ಅವರು ಆ ಥರ ಎಲ್ಲ ಕ್ಯಾಮ್ರಾ ಮುಂದೆ ಹೋಗಿ ನಿಲ್ಲೋದು ಆ ಥರ ಎಲ್ಲ ಏನಿಲ್ಲ. ನೋಡೋಣ, ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಒಂದು ಒಳ್ಳೆ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಬೇಕು ಅಂತ ಒಂದು ದೊಡ್ಡ ಕನಸಿಟ್ಕೊಂಡು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಇದು ಈ ಜರ್ನಿ ಹೇಗೆ ಕಂಟಿನ್ಯೂ ಆಗುತ್ತೋ ಗೊತ್ತಿಲ್ಲ ನನಗೆ. ಯಾಕಂದರೆ ಅಷ್ಟಕ್ಕೊಂದೇನು ನನಗೆ ಸಪೋರ್ಟ್ ಅಂತ ಯಾರೂ ಇಲ್ಲ. ನಮ್ಮ ಮನೆಯವರಿಗೆ ಗೊತ್ತಿಲ್ಲದಂಗೆ ನಾನು ಚಾನಲ್ ಫಸ್ಟು ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರಿಗೆ ಇನ್ನೂ ವಿಡಿಯೋ ಹಾಕೋಕ್ಕಿಂತ ಮುಂಚೆನೇ ಅವರಿಗೆ ಹೇಳಿ ಹಿಂಗೆ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ದೆ. ಅವ್ರು ಫಸ್ಟೆಲ್ಲ ಬೇಡ ಬೇಡ ಅಂತಲೇ ಹೇಳ್ತಿದ್ರು. ಆಮೇಲೆ ಯಾಕೋ ಸುಮ್ಮನಾಗಿದ್ದಾರೆ. ಅವ್ರದ್ದು ಸ್ವಲ್ಪ ಸಪೋರ್ಟ್ ಇದೆ ನನಗೆ. ಅದು ಬಿಟ್ಟರೆ ಈಗ ನಮ್ಮಮ್ಮನಿಂದ ನನಗೆ ಗೊತ್ತಾಯಿತು ಅವ್ರದ್ದೊಂದು ಸ್ವಲ್ಪ ಸಪೋರ್ಟ್ ಇರುತ್ತೆ ಅಂತ. ಅದು ಬಿಟ್ಟರೆ ನನಗೆ ಬೇರೆ ಯಾರ ಸಪೋರ್ಟ್ ಇಲ್ಲ. ನಮ್ಮಮ್ಮ ಮತ್ತು ಅಪ್ಪ, ಹಸ್ಬೆಂಡು, ಇವು ಮೂರು ಜನ ಸಪೋರ್ಟ್ ಇದೆ ಅಷ್ಟೇ. ಇದರಿಂದ ಹೇಗೆ ನಾನು ಮುಂದೆ ಬೆಳ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಫ್ರೆಂಡ್ಸ್. ಒಂದು ಅವರಿಗೆ ಯಾರ್ಯಾರು ನನಗೆ ಎಲ್ಲ ಬೇಡ ಹಾಗೆ ಹಿಂಗೆ ಅಂತ ಹೇಳ್ತಾರೆ, ಅವ್ರ ಮುಂದೆಯೇ ಎದ್ದು ನಿಂತ್ಕೊಬೇಕು. ನಾನು ಒಂದೊಳ್ಳೆ ಯೂಟ್ಯೂಬರ್ ಆಗಬೇಕು ಅನ್ನೋದು ತುಂಬ ಆಸೆ ಇದೆ. ಗೊತ್ತಿಲ್ಲ ಹೇಗೆ ಕರ್ಕೊಂಡು ಹೋಗುತ್ತೆ ಅಂತ, ನೋಡೋಣ. ಇದನ್ನು ಜಾಸ್ತಿ ಏನು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ನಾನು ಹೇಗೆ ನ್ಯಾಚುರಲ್ ಆಗಿತ್ತೋ ಹಾಗೆ ಹಾಕಿದ್ದೀನಿ. ವಾಯ್ಸ್ ಮಾತ್ರ ಕೊಡ್ತಾಯಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಬೆಳಗ್ಗೆ ಬೆಳಗ್ಗೆನೇ ಈ ಹಾರನ್ ಮಾಡೋ ಸೌಂಡ್ಗಳು ಅಥವಾ ಸೊಪ್ಪು ತರಕಾರಿ ಬಂದಿರುತ್ತಲ್ಲ ಅದ್ರ ಸೌಂಡ್ಗಳು ಎಲ್ಲ ಕೇಳಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ನ್ಯಾಚುರಲಾಗಿ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ದಯವಿಟ್ಟು ಇದರಲ್ಲೊಂದು ಗುಡ್ ಮೆಸೇಜ್ ಅಂದ್ಕೊತೀನಿ ಇರೋದು. ಯಾಕಂದರೆ ನಂತರ ಯಾರ್ಯಾರೆಲ್ಲ ಈಗ ಮನೇಲೇ ಇರ್ತಾರೋ ಅವರಿಗೆಲ್ಲ ಒಂದು ಮೋಟಿವೇಶನ್ ಆಗುತ್ತೆ ಈ ಥರ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ದಯವಿಟ್ಟು ಕಂಪ್ಲೀಟಾಗಿ ನೋಡಿ, ನನಗೂ ಹೆಲ್ಪ್ ಆಗುತ್ತೆ, ಹಾಗೆ ನಿಮಗೂ ಒಂದು ಗುಡ್ ಮೆಸೇಜ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಾನೀಗ ಕಿಚನಲ್ಲಿದ್ದೀನಿ ಫ್ರೆಂಡ್ಸ್, ಕಿಚನಿಗೆ ಬಂದೆ. ಕಿಚನಲ್ಲಿ ಸ್ವಲ್ಪ ಸಾಂಬಾರು ಏನಾದ್ರು ಮಾಡೋಣ ಅಂತ ಬಂದೆ. ಹಾಗೆ ಪದೇ ಪದೇ ನಾನು ಯಾಕೆ ಕ್ಯಾಮ್ರಾ ನೋಡ್ತೀನಿ ಅಂತ ಅಂದ್ಕೊಂಬೇಡ್ರಿ, ಯಾಕಂದರೆ ಈ ಕ್ಯಾಮ್ರಾ ಯಾಕೋ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಅದಾಗದೇ ಆನ್ ಮಾಡಿಟ್ಟಿರ್ತೀನಿ, ಅದಾಗದೇ ಆಫ್ ಆಗಿಬಿಡುತ್ತೆ, ಆ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಪದೇ ಪದೇ ಕ್ಯಾಮ್ರಾ ಆಫ್ ಆಗಿದೆಯಾ ಇಲ್ವಾ ಅಂತ ನೋಡಿಕೊಂಡೇ ಕೆಲಸ ಮಾಡೋ ಥರ ಆಯಿತು. ತೋರಿಸ್ತಾನೆ ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಸಾಂಬಾರಿಗೆ ತೊಗೊಂಡಿದ್ದೀನಿ, ಅಂದರೆ ಬೇಳೆ ರಸಂ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋನ ಇಷ್ಟೋ ತನಕ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.